ತಡಿ ತಡಿ, ಒಂದೇ ನಿಮಿಷ ತಡಿ, ಪೂರ್ತಿ ಜಗ್ ಬರ್ತಡಿ.
ಇದು ತಂತಿ ಬೇಲಿ ಹಾಕುವ ವಿಧಾನ. ಅದನ್ನ ಎಲ್ಲ
ಜಗ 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 ಇಲ್ಲ ತಡಿ, ಇನ್ನೊಂದ್ ಸ್ವಲ್ಪ ಕಣ್ಣು ಸಿಗತ್ತು ಅದಕ್ಕೆ.
ಆತ್ ಎಂಡ್ ಆಗೈತಿ. ಕಾಣ್ಸಿದ ನೀ
ಹಾ ಹಾ ರೈಟ್, ಇದು ಸಿಗಬೇಕು ನೋಡಿದೆ. ಹಿಂಗೆ ಸಿಕ್ತಂತ ಇಟ್ಕೋ, ಆರಾಮ್ಸೆ ಹೆಂಗಾರ ಬಿಕ್ಕೋ ನೀ. ಹಾ ಇಲ್ಲಿ ಬಿಕ್ಕೋ, ಈಗ ಅಲ್ಲಿ ಹಾಕೋಬೇಡ, ಈಗ ಎಲ್ಲಿಗಾರ ಹಾಕೋ. ಈಗ ಮತ್ತೆ ಜರ್ದ ಬರ್ತೈತಿ ನೀ ಹಾಕೋದು, ಇದು ಜರ್ದ ಬರ್ತಂತೆ ಅದು ಈಚೆ ಕಡೆ ಹಾಕೋರಪ್ಪ.
ಮತ್ತೆ ಅಲ್ಲಿ ಹೋದ ಅದ ಅದ ತಂದು ಚಿರಾಗತ್ತ ಅದು.
ಇಲ್ಲ ತಂತಿಯನ್ನ ಬಿಗಿಯುವ ಮುಂಚೆ ಇಲ್ಲಿ ಈ ರೀತಿ ಜಗ್ಗಿ ಹಿಡಿಬೇಕು.
ಅಲ್ಲ, ಕಂಡು ಜರಾಕತೈತಿ. ಏನ್ ಅದು ತಿರ್ಕೊಂಡ್ ಹಾಕೋಮರ, ನೀ ಹೊರಗೆ ಹಾಕೋದನ್ನ ನಾನು ಕೊಟ್ಟರೆ ಸುತ್ತಿಯಪ್ಪ ನೀ ಹೊರಗೆ ನನಗೆ.
ನಕಲಿ ಆಯ್ತಪ್ಪ ಬಾಳೆ. ಅದನ್ನ ಬಿಗಿ ಹಿಡಿಬೇಕಂತ ಹೇಳ. ಸಾಮಾನು.
ಇಲ್ಲಿ ಜಕ್ಕೊಂಡ್
ಈ ರೀತಿ ಮಾಡಿದ್ದೇ ಆಯಿತು ಅಂತಂದ್ರೆ ಇದು ಸಂಪೂರ್ಣ
ಈ ಜಗ್ ಇದನ್ನ. ಹಾ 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 ಏ ನಾ ತಂತಿ ಬೆಲೆ ಹಾಕೋರ್ ಮಾಡ್ರಿ ಏನ ಬಂಗಾರದ ಅಂಗಡಿಯವ್ರು ನೋಡಿ.
ಬಿಗಿಯಾಗಿ ಇರುವಂಥದ್ದು. ಹಾಗಾಗಿ ಅದನ್ನ
ಮತ್ ಫೋನ್ ಬಂದ್ಗಿಂದ ಸಿದ್ದಪ್ಪಗ
ಹ್ಮ್ ಏ ತಡಿ.
ಚಲೋ ಬಿಗಿ ಹಾಕ್ತೀರಂತಲ್ಲ.
ಹ್ಮ್ ಹ್ಮ್ ಛೆ, ಇಲ್ಲ ಬಿಗಿ ಹಾಕ್ತಿರಂತಲ್ಲ, ಅದಕ್ಕ ಸ್ವಲ್ಪ ಹಾಕಿ ಕೊಟ್ಬಿಡ್ರಿ.
ಸಿದ್ದಪ್ಪ ಬಿಗಿ ಹಾಕ್ತಾರಂತ ಬರ್ರಿ.
ಹ್ಮ್
ಹಾಕೋತಿರ್ಲ
ಈಗ ಈ ತಂತಿ ಬೇಲಿಯನ್ನ ಹಾಕೋದಕ್ಕೆ ಒಂದು ಕಾರಣ, ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂತಂದ್ರೆ ವಿಶ್ವಕರ್ಮದವರು.
ಕಣ್ ಸಿಕ್ಕೊಂಡ್ಬಿಡ್ತಲ್ರಿ ಇದು, ಇದು ಒಟ್ಟ ಶೇಪ್ ಕಾಣಿಸ್ಕೊಡೋದಿಲ್ಲ.
ವಿಶ್ವಕರ್ಮದವರು ಎಲ್ಲ
ತಿಳ್ಕೊರಿ, ಹದಿನಾರು ಕರೆಕ್ಟ್.
ಎಲ್ಲದಕ್ಕೂ ಸಹಿ.
ಕೆಲಸವನ್ನ ಮಾಡೋದಕ್ಕೂ ಸಿದ್ಧ ಅನ್ನೋದಕ್ಕೆ ಇದು ಒಂದು ಕೂಡ ಕಾರಣ. ಇದು ಮೌನೇಶ್ವರ ಉದ್ಯಾನವನ ಮಾಡುವುದಕ್ಕಾಗಿಯೇ ಈ ಒಂದು ತಂತಿ ಬೇಲಿಯನ್ನ
ಇಲ್ಲೇ ಮುಗಳ ಸಿಕ್ಕೊಂಡ್ ಕೂತಾರ. ಎರಡು ಮೂರ
ಹಾಕ್ತಾ ಇದ್ದಾರೆ.
ತಡಿ, ಅವ್ರು ಜಗ್ಗಿಲ್ಲ ಜಗ್ಗಿಲ್ಲ ಜಗ್ಗ ನೀನು ಜಗ್ ಪಡಕ್ ಮಾಡಿಸ್ಬಿಡ.
ಹಾ, ಆತ್ ಎಂಡ್ ಆಗೈತೆ ಅಣ್ಣ.
ಎಂಡಾಗತ್ತೆ ಹೋಗ, ಪಟ್ನ ಹೋಗತ್ಲಾಗ ಹೋಗ, ತಿರ್ಗಸ ತಿರ್ಗಿಸ್ ಹೊತ್ತಾಗ ತಿರ್ಗಿಸ್ ಇನ್ನೊಂದ್ಸಲ ಇನ್ನೊಂದ್ಸಲ ತಿರ್ಗಸ ಇನ್ನೊಂದ್ಸಲ ತಿರ್ಗಸ.
ಹಾ ಹಾ ತಡಿ ತಡಿ ಓ ಮರ, ಏ ತಡಿ, ಇದು ಬಿಗಿ ಆಗಿಲ್ಲ.
ಮತ್ ನೀನು ಲೇಟ್ ಮಾಡ್ಬೇಡ ನಮ್ಗೆ ಒಟ್ಟ. ಇಲ್ಲಿ ಹಿಡ್ಕೊಂಡಿರ್ತಾರ ಇಲ್ಲಿ. ಬಾ ಈಚ ಕಡೆ ಬಾ ಹಂಗ.
ತಡಿ ತಡಿ, ಬಿಗಿ ಆಗಿಲ್ಲ ತಡಿ ಅದು.
ಡಬಲ್ ಹಾಕ್ರಿ, ಒಂದೊಂದ್ ಸಿಂಗಲ್ ಹಾಕ್ಬೇಡ.
ಡಬಲ್ ಅಂತ ಹಾಕು.
ಸಾಕ್ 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 ಬರ್ತಾನೆ.
ಬರಲ್ಲ.
ಇಲ್ಲೇ ತಿರ್ಗಿಸ್ಬಿಡ್ ತಡಿ,
ಅಲ್ಲೇ ತಿರುಗಿಸ್ಬಿಡ್ರಿ, ಆಚ ಕಡೆನ ಆಚ ಕಡೆ
ಬರ್ತ
ಇಲ್ಲೇ ತಿರ್ಗಿಸ್ಬಿಡ್ ತಡಿ.
ತಿರುಗಿಸ.
ಬರ್ತಡಿ ಬರ್ತಡಿ ನೋಡ್, ಸಣ್ಣ ಒಂದು ಹತ್ತು ಮಿಲಿಯ ಮಾಡ್ತಿ ಅಂತ ಇದು ಗೊತ್ತಾಗಲ್ಲ.
ಎರಡೆರಡು ಹಾಕ್ಬಿಡ್ರಿ, ಈಗ ಫಿಕ್ಸ್ ಆಗತ್ತಂತದ. ಏ ಕಟ್ ಮಾಡಿ ತೊಂಬಲ್ಲಿ.
ಹತ್ತು ಮಿಲಿಯರ್ ಗಡ್ಡಿ ಮಾಡ್ತೀನಿ ಮಾಡ.
ಗುರುವ.
ಜಗ ಜಗ
ತಳ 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 ಕುಂದ್ರ.
ಜಗ ಜಗ ಕ- ಕ- ಇನ್ನ ಸ್ವಲ್ಪ.
ಇನ್ನೊಂದು ಪಾಯಿಂಟ್.
ಹಾ ರೈಟ ಬಿಡ. ಮಸ್ತ್ ಆತ್ ನೋಡಿ. ಹಾ ಇದು ಈ ಕಾಣ್ ಸಿಗೋಬೇಕು ನಮ್ಗೆ ಒಟ್ಟ. ಎರಡ್ ಸುತ್ತ ಹಾಕೋಬೇಕು ಹಂಗಣ.
ಎರಡಕ್ಕಿನ್
ಎಲ್ಲಿ ಹಾಕಿ ಒಂದಾಕಿ
ಏ ಎರಡಕ್ಕನ ಎರಡಕ್ಕನ
ಹಾ, ಎರಡು ಅದಾವ.
ಒಂದು ಟೈಟ್ ಸುತ್ತೇನ.
ಸಾಕು, ಅಷ್ಟ ಸಾಕು ತಗೋ. ಬಾ, ಇದು ಇದ್ರಾಗ ತಗೋ, ಇದ್ರಾಗ ತಗೋ.
ಹ್ಮ್ ಸಾಕ್ ತಗೋ ಅಷ್ಟ.
ಅಂದ್ರೆ ಇಲ್ಲಿ ತಂತಿ ಹೊರಗೆ ಹೋಗಲ್ಲ ಅದ. ಹಿಂಗ ಜಕ್ಕೋ ಈಗ.
ಹ್ಮ್
ಸುಳಿ ಸುತ್ತ ಅದಕ್ಕೊಂದು.
ಏ, ಇದಕ್ಕೆ ಬೇಡ, ಜಗ್ಗಿ ಅದಕ್ಕೆ ಸುತ್ಕೋ. ಹಕ್, ಎರಡು ಸುತ್ತ ಸುತ್ಕೋ, ಎರಡು ಸುತ್ತ, ಇನ್ನೊಂದು ಸುತ್ತ ಸುತ್ಕೋ, ಇನ್ನೊಂದು ಸುತ್ತ ಸುತ್ಕೋ.
ಹ್ಮ್
ಹೊಳ್ಳಿ ಬಾ ಇದಕ್ಕೆ.
ಆ ಕಡೆ ತಗೋ.
ಈ ಕಂಬದ ಮಕ್ಕಳ ಸುತ್ಕೊಂಡು ಬಿಗಿ ಆಗತ್ತೆ. ರೈಟ್.
ತಂತಿ ಇವು ಬರಬರಿ ಅದಾವ ನೋಡು.
ಹಾಂ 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 ಹಂಗಲ್ಲಪ್ಪ.
ಈ ಕಡೆ ಈ ಕಡೆ ಹಿಂಗ ಹಿಂಗ ಹಿಂಗೆ ತಗೋ.
ಹಾಂ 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 ಈ ಜಗ್ಗೋಬೇಕು ಹಿಂಗ, ಅಂದ್ರೆ ಈ ಕಡೆ ಹೊರ ತಂತಿ ಹೊರಗೆ ಬಿಡಲ್ಲ ಅದು.
ಜಗ್ ಆ ಕಡೆ ಜಗ್.
ಹಾಂ, ರೈಟ್.
ಹಾ ಹೊಳ್ಳಿ ಹಾಕ್.
ಹಾಂ, ಸುತ್ಕೊಂಬಿಡಿ.
ಖಂಡಿತವಾಗಿಯೂ ಕೂಡ ಇವ್ರು ಯಾರು ಕೂಡ ತಂತಿ ಬೇಲಿ ಹಾಕುವಂಥವ್ರಲ್ಲ ವಿಶ್ವಕರ್ಮರು. ಚಿನ್ನದ ಕೆಲಸ ಮಾಡುವಂಥವ್ರು. ಚಿನ್ನದ ಕೆಲಸ ಬರೀ ಚಿನ್ನದ ತಂತಿಯನ್ನ ಎಳೆದು ಬೇಕಾದಂಥ ಆಭರಣಗಳನ್ನು ತಯಾರು ಮಾಡುವಂಥವ್ರು ಇವತ್ತು ಕಬ್ಬಿಣ ತಂತಿಯಿಂದ ತಂತಿಯ ಬೇಲಿಯನ್ನ ಹಾಕ್ತಾ ಇದ್ದಾರೆ.
ಹಾಕಿ ತಿರ್ಗಿಸ್ಬಿಡಲ್ಲೇ.
ಇವರೆಲ್ಲರೂ ಕೂಡ ಒಂದೊಂದು ವೆರೈಟಿ ಆಭರಣಗಳ ತಯಾರಕರು.
ಹಾಂ, ಹ್ಞೂ, right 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 right. ಈ ಕಡೆ ಈ ಕಡೆ ತಗೋ, ಈ ಕಡೆ ತಗೋ. ಸಾಕಾ?
ಪ್ರತಿಯೊಬ್ಬರು ಕೂಡ ಎಲ್ಲರೂ ಇಲ್ಲಿದ್ದಾರೆ.
ಆಗ ಹೇಳಿದ್ನಲ್ಲ. ಹಾಂ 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 ಅದ್ರ ಬೆಳಕು ಹಂಗಣ ಹಿಂಗೆ ತಗೋ.
ಏ ಹಿಂಗ್ ತಗೊಂಡ್ರಿ ಹಿಂಗ ಈ ಕಡೆ ತಗೋಬೇಕು ಹೊರಗ.
ಕಣ್ಣ ಕಣ್ಣ ತಂತಿ ನೀನು ಮುಂದೆ ಇಟ್ಟೆ ಒಂದು.
ಇಲ್ಲ ಗಂಗಣ್ಣ, ಜಗ್ಗ ತಡಿ ತಡಿ. ಹಾಂ, ಜಗ್ಗೀಗ.
ಹ್ಮ್
ಹಾಂ, ಜಕ್ಕೊಂಡು ಅಗಳೇ ಮಾಡಿದಲ್ಲ, ಹಂಗೆ ಮಾಡು. ತಳಗ್ ತಗೋ. ಹಾಂ
ಆಯ್ತು ಹೆಂಗ?
ಹಾಂ, ಇನ್ನೊಂದು ಸುತ್ತ ಸುತ್ತ ಹಂಗ ಸುತ್ಕೊಂಬ. ಹಾಂ, ರೈಟ್.
ಬಾ.
ಜಗ್ಗಿ ಸುತ್ಕೊಂಬಿಡಿ.
ಆ ಕಡೆ ತಗೋ.
ತಗೋ ಈ ಕಡೆ. ಜಕ್ಕೊಂಡು ಮಸ್ತ್ ಜಗ್ಗಿ ಸುತ್ಕೊಂಡ್ಬಿಡತ್ಲ. ಅಕ್ಕ ಗಂಗನಗ್ ಬಿಟ್ಟು ನಿನ್ ಕೆಲಸನ ಸುತ್ಕೊಳಕ್ ಶಾನೆ ಅದ ಅಂತೇಳಿ.
ಸುತ್ತಾಟ ಸುತ್ತಾಟ ಮಾಡಕ್ಕಿಲ್ಲ.
ಹಾಂ, ರೈಟ್.
ನಾಲಿಗೆವರೆಗೆ
ಸುತ್ತ ಇನ್ನೊಂದ್ಸಲ ಸುತ್ತ. ಹಾಂ, ಸುತ್ತ ಈ ಸಲ ಸುತ್ತಿ ಸಲ ಬಿಡ.
super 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 super.
ಏನ್ ಸಮಾಧಾನ.
ಹ್ಮ್
ಅದು ಗ್ರಿಪ್ ಅದಾರ ಈಗ ಅದಕ್ಕೆ. ಹ್ಮ್
ಈಗ ಹೇಗೆ ಅನಿಸ್ತಾ ಇದೆ ಗಂಗಾಧರ?
ಕಡೆ ತೆರ್ಯಾಕತೈತಿ ಇನ್ನೊಂದ್ ಐತಿ ಅಂತ ತಗೋರ ಮನಸ್ಸು.
ಗಂಗಾಧರ, ಈಗ ಹೇಗೆ ಅನಿಸ್ತಾ ಇದೆ ನೀವು ಚಿನ್ನದ ಕೆಲಸ ಮಾಡುವಂಥವ್ರು?
ಕೈ ಬಾಳ ಬ್ಯಾನೆ ಆಗತ್ತವ್ರಿ.
ಏ ಬರಾಬರಿ ಆಗೈತಿ, ಏನು ತಲೆ ಕೆಡಿಸ್ಕೊಂಡೆ ಮತ್ತೆ ಸಾಕು ತಂತಿ ಸಾಕು.
ಹಾ,
ಕೈ ಹರ್ಕೊಂಡೋಗ್ಯಾವ ಮುಂಜಾನೆ.
ಅಲ್ರಿ ನಾವ್ ಮೆತ್ತನ್ ಅಲ್ರಿ, ಚಿನ್ನದ ಕೆಲಸ ಮಾಡೋರು ನಾವ್ ತಂದು ಇಲ್ಲಿ ಕೆಬ್ಬಣ ಕೆಲಸ ಮಾಡಕ್ ಹಚ್ಚಾರ ನೋಡ್ರಿ ಇವ್ರು.
ಚಿನ್ನದ ಚಿನ್ನದ ಕೆಲಸ ಮಾಡುವಂಥವ್ರು ನೀವು ಯಾ ಎತ್ತಕ್ಕೋಸ್ಕರ ಇದು ಮಾಡ್ತಾ ಇದ್ದೀರಿ?
ಹ್ಮ್
ಇದು ಮೌನೇಶ್ವರ ಉದ್ಯಾನವನ ಅಂತ.
ಎಲ್ಲ ಮಾಡಾಕತ್ತೀವಿ.
ಹ್ಮ್
ವಿಶ್ವಕರ್ಮ ಉದ್ಯಾನವನಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನು ಕೂಡ ನಾವೇ ತಗೊಂಡು ಬಂದು ಇವನ್ನೆಲ್ಲವನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಇವರು ಅಶೋಕ್ ಬಡಿಗೇರ್ ಅಂತೇಳಿ ಇಲ್ಲಿ ಬೇಕಾದಂಥ ತಂತಿಗಳನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಕೂಡ ವಿಶ್ವಕರ್ಮ ತರುಣ ಸಂಘದಂಥ ಯುವಕರು ಕೂಡ ಇಲ್ಲೇ ಬೇಕಾದಂಥ ಎಂಗಲ್ಗಳನ್ನು ಬಡಿತಾ ಇದ್ದಾರೆ.
ಸಕ ಸಕಾಸ್ ಹೊಡಿ. ಫಸ್ಟಿಗೆ ಸಕಾಸ್ ಹೊಡಿ, ಹಿಂದಡ್ ಜೋರ್ ಹೊಡಿ ಅಂತೆ. ಯಾಕಡೆ ಈ ಕಡೆ ಹಾ ಹೊಡಿ ಹೊಡಿ. ಸಕಾಸ ಫಸ್ಟಿಗೆ ಸ್ವಲ್ಪ ಸಕಾಸ್ ಹೊಡಿ, ಕಚ್ ಕುಂತಿದ್ ಜೋರ್ ಹೊಡಿ.
ಕೈ ಕೈ ಸೋಲ್ತಾವ್ರಿ ಅವ್ರು.
ಸಕಾಸ್ ತಡಿ, ಬಿಡ ಬಿಡ ಬಿಡ, ಹೊಡಿತಾನ ಬಿಡ, ಹೊಡಿತಾನ ಬಿಡ, ಹೊಡಿತಾನ ಬಿಡ. ಈಗ ಎತ್ ಬಸ್ಸಿಗೆ ಆಗತ್ತೆ.
ಪ್ರತಿಯೊಬ್ಬರು ಕೂಡ ಇಲ್ಲೇ ಕೂಲಿ ಕಾರ್ಮಿಕರಲ್ಲ, ಎಲ್ಲರೂ ಕೂಡ ವಿಶ್ವಕರ್ಮದವರೇ. ನಮ್ಮ ಕಾಯಕವನ್ನು ಅದರ ಜೊತೆಗೇನೆ ನಮ್ಮ ವಿಶ್ವಕರ್ಮ ಸಮಾಜದ ವತಿಯಿಂದ ಮೌನೇಶ್ವರ ಉದ್ಯಾನವನಕ್ಕೆ ಬೇಕಾದಂಥ ತಂತಿ ಬೇಲಿಯನ್ನು ನಾವೇ ಹಾಕಿಕೊಳ್ತಾ ಇರ್ತಕ್ಕಂಥದ್ದು ಇದು.
ಕರೆಂಟ್ ನಮ್ದ ಕಡಿಮೆ ಆಗೈತೆ ಏನ್ರಿ?
ಇಲ್ಲ ಇಲ್ಲ, ಫಸ್ಟಿಗೆ ಸ್ಲೋ ಇದು ಆಗುತ್ತೆ, ಈಗ ಎತ್ತರ ಆಗತ್ತ ಅದು.
ಎತ್ತರ ಆಗತ್ತಲ್ರಿ.
ಈಗ ಹೈಟ್ ಕರೆಕ್ಟ್ ಆಗತ್ತಲ್ಲ, ಈಗ ಹೊಡಿ. ಕೆಳಗ ನೋಡಿ, ಕೆಳಗ
ಈ ರೀತಿ ಎಂಗಲನ್ನು ಬಡಿದ್ಬಿಟ್ಟು ಹದಿನೈದು ಫೀಟಿಗೆ ಒಂದೊಂದು ಎಂಗಲನ್ನು ಬಡಿದಿದ್ದಾರೆ. ಈ ರೀತಿ ಬಡಿಯೋದ್ರಿಂದ ಬೇಡವೆಂದಾಗೂ ಕೂಡ ನಾವು ಇದನ್ನು ಕಿತ್ತಿ ತೆಗೆಯಬಹುದು. ಆ ರೀತಿ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥವ್ರು. ಹಾಗಾಗಿ
ರೋಡ್ ಸುಮ್ಮನೆ ಬಂದ್ ಎದಿಗೆ ಆದ ಬಿಟ್ಟ ಅಲ್ಲೇ ಒಳಗ ಪುಡಿ ಪುಡಿ ಆಗಿ.
ನಡಿ ನಡಿ.
ಇದರೆಲ್ಲ ಸಿದ್ಧತೆಯನ್ನು ಸಿದ್ದಪ್ಪ
ಹೋಗ್ರಲ್ಲ.
ಹಾ, ಇದು ಮತ್ತೆ ಈಚೆ ಕಡೆ ಜಾಯಿಂಟ್ ಬರ್ತಾ ತಗೊಂಬಣ, ತಗೊಂಡ್ ನಡಿ.
ಪತ್ತಾರ್ ಸಿದ್ದಪ್ಪ ಪತ್ತಾರ್ ಅವರ ಇಲ್ಲೇನು ಇದಾರಲ್ಲ, ಇವರೇ ಸಿದ್ದಪ್ಪ ಪತ್ತಾರ್ ಅಂತೇಳಿ, ಇವರೇ ಇದರ ಎಲ್ಲ ಇಂಜಿನಿಯರು.
ಈಗ ನಿಮ್ ತಂತಿ ಅವಸ್ಥೆ ಮೊದಲ ಬೆಣ್ಣೂರ್ ಅಂತ ಹೇಳ್ಬೇಕು.
ಆ ಸಿದ್ದಪ್ಪ ಪತ್ತಾರ್ ಬೆಣ್ಣೂರ್ ಇವರೇ
ಹಾ
ಸಣ್ಣ ಸಿದ್ದಪ್ಪ.
ಸ
ಏಯ್, ಸ- ದೊಡ್ಡ ಸಿದ್ದಪ್ಪ ಯಾರು?
ಏ ದೊಡ್ಡ ಫೋನ್ ನಂಬರ್.
ಸಣ್ಣ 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 ಅಂದಿನ್ರಿ.
ಹಾಗಾಗಿ ಇದು ಹೇಗೆ ಸಾಧ್ಯ ಈ ರೀತಿ ನೀವು ಮಾಡೋದಕ್ಕೆ? ಇದು ಹೆಂಗೆ ಬಂತು ನಿಮ್ಗೆ
ಮನುಷ್ಯ ಮೊಣ
ಈ ಈ ರೀತಿ ಮಾಡೋದಕ್ಕೆ ಹೇಗೆ ಸಾಧ್ಯ? ಯಾಕಂದ್ರೆ ನಾವು ಚಿನ್ನದ ಕೆಲಸ ಮಾಡುವಂಥವರಿಗೆ ಈ ತಂತಿ ಬೇಲಿಯನ್ನು ಹಾಕೊಳ್ಳೋದು ಇದನ್ನ ಐಡಿಯಾ ಬಂದಿದ್ದು ನಿಮ್ಗೆ ಹೇಗೆ ಅಂತ?
ಮನುಷ್ಯ ಇವ್ ನಮ್ಮ ಮಳೆಯ ಮೌನೇಶ್ ಅಂತೇಳಿ ಬಡಿಗೇರೆ.
ಹಾಂ ಹಾಂ
ಹಾ, ಇವಂಗ ಇವನೇನೆಲ್ಲ ನಮ್ಮ ಹೊಲ ತತ್ತಿ ಹಾಕ್ಸಿದ್ದೀವ, ಹಾಕ್ಸಿದಾಗ ಇವನ್ನೆಲ್ಲ ಐಡಿಯಾ ಇದು ಇವಂದೇ.
ಹಾಂ ಹ್ಞೂ
ಇದ್ರಲಿಂತ ಸುಮ್ಮನೆ ನಾವೇನು ಹೆಲ್ಪ್ ಮಾಡೋದು ಹಂಗೆ ಅವ್ರು ಬಂದಾಗ.
ಹ್ಞೂ ಹ್ಞೂ ಹ್ಞೂ
ಇವ್ಲಿಂತ್ರ ನಮ್ಗೆ ಇಷ್ಟೆಲ್ಲ ಗೊತ್ತು. ಇನ್ನು ನನ್ಲಿಂತ್ರ ಇವ್ರೆಲ್ಲರಿಗೂ ಗೊತ್ತು ಮತ್ತೆ.
ಓಕೆ ಓಕೆ Okay okay.
ಹ್ಮ್ ತೋರಿ.
ತಂತಿ ಬೇಲಿಯ ಗುರು ಸಿದ್ದಪ್ಪ ಅ- ಸಿದ್ದಪ್ಪಾಜಿ.
ಉದ್ದ ಬಿಡು.
ಇದೇ ರೀತಿ ಕೂಡ ಒಂದು ಗೇಟನ್ನು ಕೂಡ ಅವರೇ ತಯಾರು ಮಾಡಿಸಿದ್ದಾರೆ. ಅದನ್ನು ಕೂಡ ನಿಮಗೆ ಮುಂದೆ ತೋರಿಸ್ತೀವಿ. ಅದು ಇನ್ನೂ ಅಲ್ಲೇ ಮಲಗಿಸಿದ್ದಾರೆ.
ಈ ತಂತಿಲಿ ಹಾಕೊಂಡ್ಬಿಡ್ತೇವೆ ನೋಡಿ, ಸಿತ್ಕೊಂಡ್ ಹೋಗ್ತೇವೆ ಸರಿ.
ಈ ಒಂದು ಎಂಗಲ್ಲಿಗೆ ಒಂದು ಅರಿಯನ್ನು ಮಾಡಿದ್ದಾರೆ.
ಅಲ್ಲ, ಇದಕ್ಕೆ ಇದನ್ನ ರೌಂಡ್ ಹೊಡೆದ್ ಬಿಡು.
ಆ ಅರಿ ಒಳಗಡೆ ಈ ತಂತಿಯ ಬೇಲಿಯನ್ನು ಅದರೊಳಗಡೆ
ಅದಾಗ
ಇದನ್ನ ಹಿಂಗ್ ತೊಗೊಂಡೋರಿ, ಇದನ್ನ ಹೇಳ್ತೀನಿ.
ಹಾಕಿ ಅದಕ್ಕೆ ತಂತಿಯನ್ನು ತಿರುವಿ ಆನಂತರ ಅಲ್ಲಿಂದ
ಏನ್ ಏನ್ ಮಾಡ್ತೀರಿ? ಕಟ್ ಮಾಡ್ತೀರಿ?
ಇದು ಎರಡನೇ ಅರಿಗೆ. ಈ ರೀತಿ ಮೂರನೇ ಅರಿ ಮಾಡಿದ್ದಾರೆ.
ಇದನ್ನ ಇದು ಬಿಡಮ್ಮ ಅದನ್ನ.
ಈ ರೀತಿ ಇರ್ತಕ್ಕಂಥದ್ದು ಇದು. ಪ್ರತಿಯೊಬ್ಬರಿಗೂ ಕೂಡ ತಂತಿ ಬೇಲಿ ಹಾಕುವಂಥವ್ರು ಇದನ್ನೆಲ್ಲ ನೋಡಿದರೆ ನಿಮಗೂ ಕೂಡ ಗೊತ್ತಾಗ್ಬೋದು.
ಹ್ಮ್ ತೋರಿ.
ನಿಮ್ಮ ನಿಮ್ಮ ಕೆಲಸವನ್ನು ನೀವೇ ಮಾಡ್ಕೊಳ್ಬೋದು. ಇದು ಎಲ್ಲರಿಗೂ ಕೂಡ ಸಮಾಜ ಬಾಂಧವರಿಗೆ ಉಪಯೋಗ ಆಗುತ್ತಂತಲೇ ಹೇಳ್ಬೋದು. ಧನ್ಯವಾದಗಳು.